ಜಬರ್ದಸ್ತ್ ಬಂಡಾಯದ ಮಾತುಗಳನ್ನು ಮಾತಾಡಿದಂಥ ನಮ್ಮ KS Eshwarappa ನವರು ಯಾಕೆ ಸೈಲೆಂಟ್ ಆಗಿದ್ದಾರೆ ಮೋದಿಜಿಯವ್ರು ಬಂದು ಹೋದ್ಮೇಲೆ? ಯಾಕಪ್ಪ ಅಂದ್ರೆ Shivamogga ಕ್ಕೆ ಅವ್ರ ಫಂಕ್ಷನ್ಗೆ ಹೋಗಲಿಲ್ಲ, ಭೇಟಿ ಆಗಲಿಲ್ಲ, ಆದರೂ ಮೌನ ಆಗಿದ್ದಾರೆ. ಯಾಕೆ ಇಷ್ಟೊಳಗಾಗಿ ಅವ್ರು ಸಾಕಷ್ಟು ಮಾತಾಡಬೇಕಾಗಿತ್ತು. ಯಾಕಂದ್ರೆ ಅವ್ರು ಮೌನ ವಹಿಸ್ತಾರಂತಂದ್ರೆ ಮೋಸ್ಟ್ಲಿ ಅವ್ರ ಜೊತೆಗಾರೆಲ್ಲ ಹಿಂದೆ ಸರಿದಿದ್ದಾರೆ ಏನೋ ಅಂತ ಒಂದು ಸಂಶಯ. ಯಾಕಂತಂದ್ರೆ ಬಂಡಾಯದ ಮಾತು ಹೇಳೋದು ಭಾಳ ಸುಲಭ, ಆದ್ರೆ ಆಚರಣೆ ತರೋದು ಅಷ್ಟೇ ಕಷ್ಟ ಅಂತೇಳಿ ಅವ್ರಿಗೂ ಗೊತ್ತದ, ನಮಗೂ ಗೊತ್ತದ. ಅದೇನೇ ಇರಲಿ, ನಮ್ಮ KS Eshwarappa ನವರು ಇಷ್ಟೊಳಗೆ ಮಾತಾಡಬೇಕಾಗಿತ್ತು, ಮಾತಾಡ್ತಾ ಇಲ್ಲ. ತಾವು ಬಂಡಾಯಗಾರರು ನಿಂತೇ ನಿಂತಿರೋ ಅಂತ ಮಾತನ್ನು ಹೇಳಬೇಕಾಗಿತ್ತು. Shivamogga ಕ್ಕೆ ಬಂದು ಹೋಗಿ ಈಗ ಮೋದಿಜಿಯವ್ರು ನಿಮ್ಗೆ ಗೊತ್ತ, ದಿನ ಎರಡು ದಿನ ಆಯಿತು, ಇಲ್ಲಿವರೆಗೆ ಮೌನ ವಹಿಸಿದ್ದಾರೆ. ಇದೇ ಕಾಲಕ್ಕೆ ಮಧು ಬಂಗಾರಪ್ಪನವರು ತಮ್ಮ ಸಹೋದರಿಯನ್ನು ಗೆಲ್ಲಿಸುವ ಸಲುವಾಗಿ ತಮ್ಮದೇ ಆದ ಪ್ಲ್ಯಾನ್ ಮಾಡೋ ಮೂಲಕ ಇಡೀ ಕ್ಷೇತ್ರ ತುಂಬ ತಮ್ಮ ಪ್ರಚಾರವನ್ನು ಪ್ರಸಾರವನ್ನು ಮಾಡ್ತಾ ಇದ್ದಾರೆ. ಇದೆಲ್ಲ BJPಗೆ ಒಂದು ರೀತಿಯಿಂದ ಏನಪ್ಪ ತೊಂದರೆ ಕೊಡ್ತದೇನೋ ಅನ್ನುವಂಥ ಮಾತು. ಸಪೋಸ್ ಏನಾದರೂ KS Eshwarappa ನವರು ಸ್ವತಂತ್ರವಾಗಿ ನಿಂತರೆ ಅದು ಮಧು ಬಂಗಾರಪ್ಪನವ್ರಿಗೆ ಸುಲಭ ತುತ್ತ ಆಗ್ತದೆ ಅಂತೇಳಿ ಅಲ್ಲಿ ಜನ ಮಾತಾಡ್ಕೊಳ್ತಾ ಇದ್ದಾರೆ.